ಇವರ ಅಣ್ಣ, ನನ್ನ ತಮ್ಮ. ನಾನು IT engineer. Agriculture ನಮ್ಮ ಪ್ಯಾಷನ್ನು.
ಫೆನ್ಸಿಂಗ್ ಆಯಿತು, ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಂಡು
9 ಥರ ನವಧಾನ್ಯದ್ದು, 3 ಥರ ಅದರಲ್ಲಿ ದ್ವಿದಳ, 3 ಥರ ಏಕದಳ, 3 ಥರ ಎಣ್ಣೆಕಾಳು.
ಏಕದಳ.
ಸೊ ಆ 9 ಥರದ್ದು ನಾವು ಬೀಜಗಳನ್ನು ತೊಗೊಂಡು ಕಂಪ್ಲೀಟ್ ರೋಟ್ರಿ ಮಾಡಿಸ್ಬಿಟ್ಟು ಉತ್ತದ್ವು ಅವಾಗ. ಈ ಥರ ನಾವು almost we spend 1 year and 3 to 4 cycles ಮಾಡಿದ್ವಿ ನಾವು. ಗ್ರೀನ್ ಮಲ್ಚಿಂಗ್ ಮಾಡೋದು, ಭೂಮಿಗೆ ಸೇರಿಸೋದು, ಮತ್ತೆ ಅದು ಭೂಮಿಗೆ ಸೇರಿಸೋಷ್ಟೊತ್ತಿಗೆ ಮತ್ತೆ ಎರ್ಚೋದು, ಮತ್ತೆ ಭೂಮಿಗೆ ಸೇರಿಸೋದು.
ಸರಿ ಸರ್.
ನೋಡಿದವರೆಲ್ಲ ಒಂಥರ ಇದೇನು ಹುಚ್ಚರು ಇವರು, ಏನೋ ಬೆಳೆ ಬೆಳೆಯೋದು ಬಿಟ್ಬಿಟ್ಟು ಇದೇನೋ ಮಾಡಿ ಮಾಡಿ ಉತ್ತುತ್ತಾ ಇದ್ದಾರೆ ಅಂತ. ಒಂದು ಸಲ ನಾವು ಹಂಗೆ ಮಾಡಿರೋದ್ರಿಂದ ಟನ್ಗಟ್ಟಲೆ ನಮಗೆ ಹಸಿರೆಲೆ ಗೊಬ್ಬರ ಭೂಮಿಗೆ ಸೇರುತ್ತೆ. ಆ ಥರ ನಾವು ಒಂದು 3 ಸಲ ಮಾಡಿದ್ದೀವಿ. ಅದು ಫಸ್ಟ್ ಆ್ಯಕ್ಟಿವಿಟಿ ಮಾಡಿದ್ದು. ಆವಾಗ ನಮ್ಮ ಭೂಮಿನಲ್ಲಿ ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ.
ನೆಕ್ಸ್ಟ್ 2022 ಜೂನ್ವರೆಗೂ one entire year, August previous ಇಯರಿಂದ entire year full soil preparation ಹೊರಟಾಯ್ತು. ಯಾವುದೇ ಗಿಡ ನೋಡಿದ್ರು ಮೋಸ್ಟ್ ಆಫ್ the ಗಿಡಗಳು 2 ವರ್ಷ 8 ತಿಂಗಳ ಗಿಡಗಳು. ಆರೋಗ್ಯ ದೃಷ್ಟಿಯಿಂದ ನಾವು ಹೋಗಿ ಕೆಲಸ ಮಾಡಬೇಕು. ಸಿಟಿ ಲೈಫಲ್ಲಿ ಮೆಂಟಲಿ ಫಿಸಿಕಲಿ ಎಲ್ಲ ಸ್ಟ್ರೈನ್ ಆಗಿರುತ್ತೆ. ರೆಜ್ಯುನೇಟ್ ಮಾಡಬೇಕು ಅಂದರೆ ಕೃಷಿ is the best thing. ಮಕ್ಕಳುಗಳಿಗೆ ಆ ಟಚ್ ಕೊಡಬೇಕು. ಇವಾಗ ನೆಕ್ಸ್ಟ್ ಜನ್ರೇಷನ್ಗೆ ಅದರದ್ದು ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಕೃಷಿದು ಆದ್ಯತೆಗಳು, ಇಂಪಾರ್ಟೆನ್ಸ್ ಎಲ್ಲ.
ನಮ್ಮದೇ ಆದಂಥ ಸೆಲ್ಫ್ ಸಸ್ಟೈನಬಲ್ ಎಕೋಸಿಸ್ಟಮ್ ಕ್ರಿಯೇಟ್ ಮಾಡಬೇಕು. ನಾವು ನಾಳೆ ನಮ್ಮ ಮನೆಗೆ ಒಂದು ಅಡುಗೆ ಮಾಡೋದಕ್ಕೆ ಎಣ್ಣೆ ಸಹಿತ ನಾವು ಆಚೆಯಿಂದ ತರಬಾರ್ದು. ಇಲ್ಲೇ ಕಡಲೆಕಾಳು ಬೆಳಿಬೇಕು, ಸೂರ್ಯಕಾಂತಿ ಬೆಳಿಬೇಕು, ಇಲ್ಲೇ ಗಾಣಕ್ಕೆ ಹೋಗ್ಬಿಟ್ಟು ಎಣ್ಣೆ ಮಾಡ್ಕೊಂಬರ್ಬೇಕು. ಅಕ್ಕಿ ಬೆಳಿಬೇಕು, ರಾಗಿ ಬೆಳಿಬೇಕು, ಅದನ್ನು ಇಲ್ಲೇ ಯೂಸ್ ಮಾಡಬೇಕು. ಬೇಳೆಕಾಳು ಎಲ್ಲದನ್ನೂ ಇಲ್ಲೇ ಮಾಡಬೇಕು. ಉಪ್ಪು, ಬೆಂಕಿಪಟ್ಟಣ ಆ ಥರ ಈ ಥರ ಅದು ಬಿಟ್ಟರೆ ತೆಂಗಿನಕಾಯಿಯಿಂದ ಹಿಡಿದ್ಬಿಟ್ಟು A to Z ಇಲ್ಲೇ ಮಾಡ್ಕೊಬೇಕು. ಹಸು ಇದೆ ನಮ್ದು, ಹೇಗೂ ಗೋಬರ್ ಗ್ಯಾಸ್ ಆಗುತ್ತೆ, ಸೋಲಾರ್ ಮಾಡ್ಕೊಂಬಿಟ್ಟು ನಾವು ಕರೆಂಟು ಏನೇನು ಬೇಕೋ ವ್ಯವಸ್ಥೆ ಮಾಡ್ಕೊಬೋದು. ಸೊ ಓವರ್ ಆಲ್ ಇದೊಂಥರ ಸೆಲ್ಫ್ ಸಸ್ಟೈನಬಲ್ ಇಕೋಸಿಸ್ಟಮ್ ಮಾಡ್ಕೊಬೋದು ಅಂತ ನಮ್ಮ ಪ್ಲಾನ್ ಇದ್ದಿದ್ದು. ಬಯೋಡೈವರ್ಸಿಟಿ ಮೇಂಟೈನ್ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಇದ್ದಿದ್ದು.
ಬಯೋಡೈವರ್ಸಿಟಿ, ಹೌದು ಹೌದು.
ಸೊ ನಾವು ತಿನ್ನೋದಲ್ಲ, ಹಕ್ಕಿಗಳಿಗೂ ತಿನ್ನಬೇಕು, ಮತ್ತು ಪರಿಸರದಕ್ಕೂ ಇರಬೇಕು, ಹಸುಗಳಿಗೂ ಮೇವಿಗೆ ಬೆಳಿಬೇಕು.
ಹಸುಗಳಿಗೆ.
ಇದು is basically ನಮ್ಮದು ಝೀರೋ ಕೆಮಿಕಲ್ ಬೇಸ್ಡ್ ಫಾರ್ಮಿಂಗ್ ಮಾಡ್ತಾ ಇರೋದು. ಭತ್ತಕ್ಕೊಂದಿಷ್ಟು ಜಾಗ ಬಿಟ್ಕೊಂಡ್ವು, ರಾಗಿಗೊಂದಿಷ್ಟು ಜಾಗ ಬಿಟ್ಕೊಂಡ್ವು, ಆಮೇಲೆ ಹಣ್ಣುಗಳು ಅಸಾರ್ಟೆಡ್ ಫ್ರೂಟ್ ಪ್ಲಾಂಟ್ಸ್ ಎಲ್ಲ ಮಾಡಿದ್ವಿ. ಪ್ಲಸ್ಸು ಬಿದಿರು ಅದು ಇದನ್ನು ಹಾಕಿದ್ವಿ. ಒಂಥರ ಓವರ್ ಆಲ್ ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡೋಂಗೆ.
ನಾರಾಯಣ್ ರೆಡ್ಡಿ ಸರ್ ಹತ್ರ ಇನ್ಹೌಸ್ ಟ್ರೈನಿಂಗ್ ಹೋದಾಗ ಅವ್ರು ಒಂದು ಮಾತು ಹೇಳಿದ್ರು, ತುಂಬ ಇಂಪ್ರೆಸ್ ಆಯಿತು ಸರ್. ಒಂದು ಯಾವುದೋ ಒಂದು ಹಣ್ಣು ಕಿತ್ಕೊಂಡು ತಿಂದು ತಗೊಳ್ಳಿ ಅಂತ ಕೊಟ್ಟರು. ನೋಡಿ, ನಾನು ಈ ಕ್ಷಣದಲ್ಲಿ ಹಣ್ಣು ಕಿತ್ತಿದ್ದೀನಿ, ನೆಕ್ಸ್ಟ್ ಸೆಕೆಂಡು ನಾನು ಬಾಯಲ್ಲಿ ತಿಂತಾ ಇದ್ದೀನಿ. ಈ ಲಕ್ಸುರಿ ಇಂಡಿಯನ್ ಪ್ರೆಸಿಡೆಂಟ್ಗೂ ಇರಲ್ಲ, ಪ್ರೈಮ್ ಮಿನಿಸ್ಟರ್ಗೂ ಇರಲ್ಲ.
ಹೌದು, ವಿಸ್ಡಮ್.
ಇದು ರೈತಂಗಿರೋ ವರ, ಅವನಿಗೆ ವರ.
ಗೊಬ್ಬರನ ನೀವು ಸುಮ್ಮನೆ ದಾರಿಲಿ ಹೋಗ್ತಾ ನೋಡಿ, ಎಲ್ಲ ಬಿಸಿಲಿಗೆ ಹಾಕ್ತಾರೆ ಅದನ್ನು.
ಬಿಸಿಲು.
ಅದು ಬಿಗ್ಗೆಸ್ಟ್ ಮಿಸ್ಟೇಕು. ಆ ಗೊಬ್ಬರದಲ್ಲಿ ಏನು ಸತ್ವನೇ ಇರಲ್ಲ, ಎಲ್ಲ ಬಿಸಿಲಿಗೆ ಎಕ್ಸ್ಪೋಸ್ ಮಾಡಿಬಿಡ್ತಾರೆ ಅದನ್ನು ತಗೊಂಡು. ಆ ಗೊಬ್ಬರ ನಾವು ತೊಗೊಂಡೋಗಿ ಹಾಕ್ತೀವಿ, ಅದು ಪ್ರಾಕ್ಟಿಕಲಿ ಅದರಿಂದ ಉಪಯೋಗ ಇಲ್ಲ ಗಿಡಗಳಿಗೆ, ನ್ಯೂಟ್ರಿಷನ್ ಸಿಕ್ಕಲ್ಲ ಒಂದು.
ಇವಳು ಕನ್ಸೀವ್ ಆಗಿದ್ದಾಳೆ, 3 ತಿಂಗಳು ಕರು ಹೊಟ್ಟೆಲಿದೆ ತಾಯಿಗೆ. 10 ತಿಂಗಳಾಯ್ತು. ಲಾಸ್ಟ್ ಇಯರ್ ಮಾರ್ಚಲ್ಲಿ ತಂದಿದ್ದು, ಪೇರಾಗಿ ತಂದ್ವಿ ನಾವು. ಇವಳು ಗಂಗೆ ಅಂತ, ಅವಳು ತುಂಗೆ ಅಂತ ಹೆಸರಿಟ್ಟಿದ್ದೀವಿ. ಇವಳು ಪ್ಯೂರ್ ವೈಟು, ಅವಳು ಸ್ವಲ್ಪ ರೂಪಾಯಿ ಬಣ್ಣ ಅಂತ ಹೇಳ್ತಾರೆ. ಅದು ಹಸು ಇರೋದ್ರಿಂದ ಗೊಬ್ಬರದ್ದೊಂದು, ಹಾಲ್ದೊಂದು, ಆಮೇಲೆ ನಿಮಗೆ ಫಿಸಿಕಲ್ ಕನೆಕ್ಷನ್. ಕರು ಹಾಕಿದಾಗ ನೀರಿನ ಚೀಲ ಇರುತ್ತಲ್ಲ, ಆ ನೀರು ಹೈಯೆಸ್ಟ್ ನ್ಯೂಟ್ರಿಷನ್ ವ್ಯಾಲ್ಯೂ ಇರುತ್ತೆ. ಯಾಕೆಂದರೆ 9 ತಿಂಗಳು ಆ ಕರುಗೆ ಪ್ರೊಟೆಕ್ಷನ್ ಲೇಯರ್ ಕೊಟ್ಟಿರುತ್ತೆ. ಎಲೆಗಳಿಗೆ ಡೈರೆಕ್ಟ್ ಸ್ಪ್ರೇ ಮಾಡೋದ್ರಿಂದ ಟಾಪ್ ಮೋಸ್ಟ್ ಲೆವೆಲ್ ನ್ಯೂಟ್ರಿಷನ್ ಸಿಗುತ್ತೆ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ.
ನಮಸ್ಕಾರ, ನನ್ನ ಹೆಸರು ಆದಿತ್ಯ ಭಟ್ ಅಂತ. ನಾನು ಮೂಲತಃ ಬೆಂಗಳೂರಲ್ಲಿ IT ಉದ್ಯಮಿ.
ಹಾಗೂ IT ಕೆಲಸ ಮಾಡ್ತೀನಿ. ಕೃಷಿ ನಮ್ಮದು ಕ್ರೇಜ್.
ನನ್ನ ಹೆಸರು ಶಿಶಿರ ಭಟ್ ಅಂತ, ತಮ್ಮ ಇವರಣ್ಣ, ನನ್ನ ತಮ್ಮ. ನಾನು IT engineer. Agriculture ನಮ್ಮ ಪ್ಯಾಷನು.
ಯಾವಾಗ ಶುರು ಆಯಿತು, ಹೇಗೆ ಶುರು ಆಯಿತು, ಇದ್ರ ಬಗ್ಗೆ ಹಿನ್ನೆಲೆ ಹೇಳೋದಾದ್ರೆ?
ಓಕೆ, ಸೊ ಒರಿಜಿನಲಿ ನಾವು ನಮ್ಮ ಆ್ಯನ್ಸಿಸ್ಟರ್ಸು ಅಂದರೆ ನಮ್ಮ ಅಜ್ಜ, ನಮ್ಮ ಅಪ್ಪ ಎಲ್ಲರೂ ಕೃಷಿ ಕುಟುಂಬದಿಂದನೇ ಬಂದವರು. ಮಧ್ಯ ವಿದ್ಯಾಭ್ಯಾಸಕ್ಕಾಗಿ ನಾವು ಬೇರೆ ಊರಿಗೆ ಬಂದ್ವು. ಆವಾಗ ನಮಗೆ ಒಂದು ಸ್ವಲ್ಪ ಅಗ್ರಿಕಲ್ಚರ್ ಸಖತ್ತು ಮಿಸ್ ಅನ್ನಿಸ್ತಾ ಇತ್ತು. ತುಂಬ ಮಿಸ್ ಮಾಡ್ಕೊತಾ ಇದ್ವು ಸಣ್ಣ ಏಜಲ್ಲೆಲ್ಲ. ಸೊ ಅದೊಂದು ಪ್ಯಾಷನ್ ಇತ್ತು, ನಾವೊಂದು ನಮ್ಮದೇ ಒಂದು ಅಗ್ರಿಕಲ್ಚರ್ದು ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತೇಳಿ. ಸೊ ನಮ್ಮದು ಮೂಲ ಊರು ತೀರ್ಥಹಳ್ಳಿ, ಅಲ್ಲೂ ಎಲ್ಲ ಜಮೀನಿದೆ. ಬಟ್ ಬೆಂಗಳೂರಿಂದ ತೀರ್ಥಹಳ್ಳಿಗೆ ಓಡಾಡೋದು ತುಂಬ ಕಷ್ಟ ನಮಗೆ ಪ್ರತಿ ಸಲ. ಆಮೇಲೆ ನಮಗೂ ಮಕ್ಕಳು ಅಷ್ಟೇ ಅಗ್ರಿಕಲ್ಚರ್ನೆಲ್ಲ ಮಿಸ್ ಮಾಡ್ಕೊತಾ ಇದ್ರು. ನೇಚರ್ ಜೊತೆ ಇರೋಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ ಜಾಸ್ತಿ ಬೆಂಗಳೂರಲ್ಲಿದ್ದು. ಸೊ ಅದಕ್ಕೆ ನಾವೇನು ಮಾಡಿದ್ವು, ಓಕೆ ಬೆಂಗಳೂರು ಸರೌಂಡಿಂಗಲ್ಲಿ ಎಲ್ಲರೂ ಒಂದು ಜಾಗ ತೊಗೊಂಡು ನಮಗೆ ಓಡಾಡೋದು ಸುಲಭ, ನಾವು ಕೃಷಿನಲ್ಲಿ ತೊಡಗಿಸ್ಕೊಬೋದು, ಜೊತೆಗೆ ಮಕ್ಕಳುಗಳಿಗೂ ಅದೇ ಆದಂಥದ್ದು ಒಂದು ಅನುಭವ ಸಿಗುತ್ತಲ್ಲ, ಎಕ್ಸ್ಪೀರಿಯನ್ಸ್ ಕೊಡ್ಬೋದು ಅಂತ ಹೇಳಿಬಿಟ್ಟು ಆಲ್ಮೋಸ್ಟ್ ನಾವೊಂದು 3 ವರ್ಷದ ಹಿಂದೆ 4 ವರ್ಷದ ಹಿಂದೆ ಈ ಜಾಗ ತೊಗೊಂಡ್ವು. ಫಸ್ಟು 1 ಇಯರ್ ಆದ್ರ ಮೇಲೆ ನೆಕ್ಸ್ಟ್ ಸೆಕೆಂಡ್ ಇಯರಿಂದ ಫುಲ್ ಟೈಮಲ್ಲಿ ಇದನ್ನು ಮಾಡ್ತಾಯಿದ್ದೀವಿ, ಫುಲ್ ಫ್ಲೆಡ್ಜೆಡಲ್ಲಿ ಮಾಡ್ತಾಯಿದ್ದೀವಿ ಇದನ್ನು.
ಈ ತೋಟ ತಗೊಳಕ್ ಮುಂಚೆ ಯಾವ ಥರ ಇತ್ತು ಸರ್? ಅದ್ರ ಬಗ್ಗೆ ಹೇಳೋದಾದ್ರೆ, ಏನಾದ್ರು ಕೃಷಿ ಮಾಡ್ತಿದ್ರಾ ಇಲ್ಲಿ?
ಇಲ್ಲ, ಇಲ್ಲಿ ನಾವು ಬೇಸಿಕಲಿ ನಮಗೆ ನೋಡಬೇಕಾಗಿರೋದು ಏನು ಡೆವಲಪ್ ಆಗಿಲ್ಲದೆ ಇರೋದು ಬೇಕಾಗಿತ್ತು. ಯಾಕೆಂದರೆ ನಮ್ಮದು ಒಂದು ಇದನ್ನು ನಮ್ಮದು ಎಕ್ಸ್ಪೆರಿಮೆಂಟ್ ಗ್ರೌಂಡ್ ಥರ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. Because ನಮ್ಮಲ್ಲಿ ಇಷ್ಟೊಂದು ಐಡಿಯಾಗಳಿದ್ದು, ನಾರಾಯಣ್ ರೆಡ್ಡಿ ಸರ್ ಹತ್ರ ಹೋಗಿ ಕೋಚ್ ತೊಗೊಂಡಿದ್ವಿ. ಸುಮಾರು ಕೃಷಿ ದಿನ 1-1.5 ಗಂಟೆ ಕೃಷಿ ಮೇಲೆ ಓದೋದ್ರಲ್ಲಿ ಸ್ಟಡಿ ಮೆಟೀರಿಯಲ್ ಯೂಸ್ ಮಾಡಿದೆ, ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಸೊ ತುಂಬ ಐಡಿಯಾಸ್ ಇತ್ತು. ಈ ಐಡಿಯಾಸ್ನ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂದ್ರೆ ಒಂದು ಜಾಗ ಬೇಕು. ಆಲ್ರೆಡಿ ಡೆವಲಪ್ ಆಗಿರೋ ತೋಟ ತೊಗೊಂಡ್ರೆ ಸ್ಕೋಪ್ ಕಮ್ಮಿ ಇರುತ್ತೆ ನಮಗೆ. ಸೊ ನಾವೇನು ಮಾಡಿದ್ವಿ, ಸ್ವಲ್ಪ ಆದಷ್ಟು ಏನು ಹಾಕಿಲ್ದೇ ಇರೋದು ತೊಗೊಂಡ್ವಿ. ಲಕ್ಕಿಲಿ ಇದು ಸಿಕ್ತು. ಇದು ಫುಲ್ಲು ಆಲ್ಮೋಸ್ಟ್ ಬೈಲಿತ್ತು, ಕುರ್ಚಿಲ್ ಗಿಡಗಳೆಲ್ಲ ಇದ್ವು. ಅವಾಗ ನಾವೇನು ಮಾಡಿದ್ವಿ, ಇದು ಪರ್ಫೆಕ್ಟ್ ಸೂಟ್ ಆಗುತ್ತೆ, ನೀರಾವರಿ ಚೆನ್ನಾಗಿದೆ, ಮತ್ತು ಸುತ್ತಮುತ್ತ ಎಲ್ಲ ಎಕೋಸಿಸ್ಟಮ್ ನೋಡಿದ್ವಿ, ಚೆನ್ನಾಗಿದೆ. ಸೊ ಇದನ್ನು ತೊಗೊಂಡ್ವಿ. ಅವಾಗ ಫುಲ್ ಫ್ಲಾಟ್ ಆಗಿತ್ತು. ಅವಾಗ ನಾವೇನು ಮಾಡಿದ್ವಿ, ತೊಗೊಂಡು ಒಂದು ಫಸ್ಟು ಫೆನ್ಸಿಂಗ್ ಎಲ್ಲ ರೆಡಿ ಮಾಡಿಕೊಂಡು ಟೋಟಲ್ಲು ಈ ಕಡೆ 2.5 ಎಕರೆ, ಹಿಂದೆ ಒಂದು 2 ಚಿಲ್ಲರೆ ಎಕರೆ ಇದೆ.
ಒಟ್ಟು ಎಷ್ಟು ಎಕರೆ ಇದೆ ಸರ್ ಇದು?
ಟೋಟಲ್ 5-5.5 ಎಕರೆ ಬೌಂಡ್ರಿ ಇದು ನಮ್ಮದು.
ಬನ್ನಿ ಸರ್ ಹಂಗೆ.
ಬನ್ನಿ. ಸೊ ನಮ್ಮದು ಪ್ಲಾನ್ ಏನಿದ್ದು, ಫಸ್ಟು ಅಸಾರ್ಟೆಡ್ ಪ್ಲಾಂಟು. ಈಗ ನಮ್ಮ ತೀರ್ಥಹಳ್ಳಿನೆಲ್ಲ ಅಡಿಕೆ ತೋಟ ನಮ್ದು ಇತ್ತು ಆಲ್ರೆಡಿ. ಇಲ್ಲಿ ಅಡಿಕೆ ತೋಟ ಮತ್ತೆ ರಿಪೀಟ್ ಮಾಡೋದು ಬೇಡ ಅಂತ ನಾವು ಸ್ಟಾರ್ಟಿಂಗಲ್ಲಿ ಮಾಡಿದ್ವಿ. ಬಟ್ ಆಮೇಲೆ ಏನಿಸ್ತು ಅಂದರೆ, ಅಡಿಕೆಯಿಂದ ನಮಗೆ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ ಒಂದು, ಆಮೇಲೆ ಕೂಲ್ನೆಸ್ಸು ಕ್ರಿಯೇಟ್ ಆಗುತ್ತೆ. ಸೊ ಸ್ವಲ್ಪ ಪೋರ್ಷನ್ ಅಡಿಕೆಗೆ ಮೀಸಲಿಟ್ಟು ಮಿಕ್ಕಿದ್ದನ್ನು ವೆರೈಟೀಸ್ ಆಫ್ ಫ್ರೂಟ್ಸು ಮತ್ತು ಭೂಮಿ ಸಾಯಿಲ್ ಕಾರ್ಬನ್ ಎನ್ರಿಚ್ ಮಾಡೋಂಥ ಪ್ಲಾಂಟೇಷನ್ನು ಮತ್ತು ಹಕ್ಕಿಗಳಿಗೆಲ್ಲ ಹಣ್ಣುಗಳು ಸಿಗೋಂಥ ಪ್ಲಾಂಟೇಷನ್ಸು ಮತ್ತು over all climatic condition coolness ಮಾಡೋಂಥದ್ದು ತೊಗೊಳ್ಳೋಣ ಅಂತ. ಬಯೋಡೈವರ್ಸಿಟಿ.
ಬಯೋಡೈವರ್ಸಿಟಿ ಮೇಂಟೈನ್ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಇದ್ದಿದ್ದು.
ಹೌದು ಹೌದು.
ಸೊ ನಾವು ತಿನ್ನೋದಲ್ಲ, ಹಕ್ಕಿಗಳಿಗೂ ತಿನ್ನಬೇಕು, ಮತ್ತು ಪರಿಸರದಕ್ಕೂ ಇರಬೇಕು, ಹಸುಗಳಿಗೂ ಮೇವಿಗೆ ಬೆಳಿಬೇಕು.
ಹಸುಗಳಿಗೆ.
ಇದು is basically ನಮ್ಮದು ಝೀರೋ ಕೆಮಿಕಲ್ ಬೇಸ್ಡ್ ಫಾರ್ಮಿಂಗ್ ಮಾಡ್ತಾ ಇರೋದು. ಓಕೆ, ಸೊ ಹಾಗಕ್ಕೋಗಿ ನಮ್ಗೆ ಹಸು ತುಂಬ ಇಂಪಾರ್ಟೆಂಟು. ಹಸು ಬಂದರೆ ಹಸುಗೆ ಮೇವು ಬೇಕು, ಆ ಮೇವಿಗೆ ಅಂತ ಒಂದಿಷ್ಟು ಜಾಗ ಬಿಟ್ಕೊಂಡು. ಆಮೇಲೆ ನಾವು ವಿ ಕನ್ಸ್ಯೂಮ್, ನಾವು ರೈಸ್ ಕನ್ಸ್ಯೂಮ್ ಮಾಡ್ತೀವಿ, ಮತ್ತು ರಾಗಿ ಕನ್ಸ್ಯೂಮ್ ಮಾಡ್ತೀವಿ, ಈ ಥರದ್ದೆಲ್ಲ.
ರಾಗಿ.
ಸೊ ರಾಗಿ ಬೆಳ್ಕೊಳಕ್ಕೆ ಜಾಗ ಬೇಕು, ಎಷ್ಟು ಬೇಕು ನಮ್ಮ ಫ್ಯಾಮಿಲಿಗೆ, ಎಷ್ಟು ಬೇಕು ನಮ್ಮ ಫ್ರೆಂಡ್ಸು ಸರ್ಕಲ್. ಬರೀ ನಾವೊಬ್ಬರೇ ತಿನ್ನೋದಲ್ಲ, ನಮ್ಮ ಜೊತೆಯಲ್ಲಿ ನಮ್ಮ ಕೆಲಸದವ್ರು ಇದ್ದಾರೆ, ಅವ್ರ ಮನೆಗೂ ಬೇಕು. ಸೊ ಆ ಥರ ನಾವು ಭತ್ತಕ್ಕೊಂದಿಷ್ಟು ಜಾಗ ಬಿಟ್ಕೊಂಡ್ವು, ರಾಗಿಗೊಂದಿಷ್ಟು ಜಾಗ ಬಿಟ್ಕೊಂಡ್ವು. ಆಮೇಲೆ ಹಣ್ಣುಗಳು, ಸುಮಾರು ಹಣ್ಣುಗಳಿಗೆಲ್ಲ ಅಸಾರ್ಟೆಡ್ ಫ್ರೂಟ್ ಪ್ಲ್ಯಾಂಟ್ಸ್ ಎಲ್ಲ ಮಾಡಿದ್ವಿ. ಪ್ಲಸ್ಸು ಬಿದಿರು ಅದು ಇದನ್ನು ಹಾಕಿದ್ವಿ. ಸೊ ಒಂಥರ ಓವರ್ ಆಲ್ ಬಯೋಡೈವರ್ಸಿಟಿ ಕ್ರಿಯೇಟ್ ಮಾಡೋಂಗೆ ಮಾಡ್ಕೊಂಡಿದ್ದೀವಿ. ಈ ಥರ ಡಿವೈಡ್ ಮಾಡಿದ್ದೀವಿ ಜಾಗನ.
ಸರ್, ನೀವು ಜಾಗ ತೊಗೊಳಕ್ ಮುಂಚೆ ಏನಾದರೂ ಪ್ಲ್ಯಾನ್ಸ್ ಇತ್ತಾ ನಿಮಗೆ? ಈ ಥರ ಭೂಮಿ ಇರಬೇಕು, ಹಿಂಗೆ ಇರಬೇಕು?
ಹೌದು, ನಾವು ಜಾಗ ನಮಗೆ ಕಂಪ್ಲೀಟ್ಲಿ ಎಕ್ಸ್ಪೋಸ್ಡ್ ಲ್ಯಾಂಡು ಈಗ ಮರಳು ಭೂಮಿ ಥರದ್ದು ಇಲ್ಲ ಓಪನ್ ಟು ಇದು ಆ ಥರದ್ದು ನೋಡ್ತಾ ಇರಲಿಲ್ಲ. ಸೊ ಮರ ಗಿಡಗಳು ಇದ್ರೂ ಪರವಾಗಿಲ್ಲ, ಅಥವಾ ಅಟ್ಲೀಸ್ಟ್ ಈ ಕುರ್ಚಿಲು ಗಿಡಗಳು ಇರಬೇಕು ಅಂತ. ಯಾಕೆಂದರೆ ಡೈರೆಕ್ಟ್ ಸನ್ಲೈಟು ಎಕ್ಸ್ಪೋಸ್ ಆಗಿದೆ, ಕೆಲವು ಟೈಮ್ ವರ್ಷಾನುಗಟ್ಟಲೆ ಬಿಟ್ಟಿರ್ತಾರೆ ಅದರಲ್ಲಿ. ಅದನ್ನು ವಾಪಸ್ ನಾವು ಲಿವಿಂಗ್ ಸಾಯಿಲ್ ಮಾಡೋಕ್ಕೆ ತುಂಬ ಎಫರ್ಟ್ ಬೇಕು ಅಂತ ತಿಳಿದಿತ್ತು ನಮಗೆ. ಸೊ ನಾವು ಸ್ವಲ್ಪ ಕುರ್ಚಲು ಗಿಡ ಇರೋಂಥದ್ದು ಮತ್ತು ಸ್ವಲ್ಪ ರೆಡ್ ಸಾಯಿಲ್ ಇರೋಂಥದ್ದು ನೋಡ್ತಾ ಇದ್ವಿ, ಅದೇ ಥರದ್ದು ಸಿಕ್ತು ನಮಗೆ. ಸೊ ನಾವೇನು ಮಾಡಿದ್ವಿ, ತೊಗೊಂಡು first thing what we did is fencing ಆಯಿತು, ನೀರಿನ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಆಮೇಲೆ ನಾವು ಈ ಡಯಾಂಚ, ಅಕ್ಸೆಣಬು ಮತ್ತು ಈ ಅಗಸೆ ಆ ಥರದ್ದೆಲ್ಲ ಹಾಕಿದ್ವಿ. ಒಂದ್ಸಲಿ ಉಳುಮೆ ಮಾಡಿ
ಆಮೇಲೆ 9 ಥರ ನವಧಾನ್ಯದ್ದು ಬೇಸಿಕಲಿ ತೊಗೊಂಡು, 3 ಥರ ಅದರಲ್ಲಿ ದ್ವಿದಳ, ಮೂರು ಥರ ಏಕದಳ, ಆಮೇಲೆ 3 ಥರ ಎಣ್ಣೆಕಾಳು ಬರೋಂಥದ್ದು ಇರುತ್ತೆ, ಕಡಲೆಕಾಳು ಆಗಿರ್ಬೋದು, ಹುಚ್ಚೆಳ್ಳು ಆ ಥರದ್ದೆಲ್ಲ.
ಏಕದಳ
ಸೊ ಆ 9 ಥರದ್ದು ನಾವು ಪ್ಲ್ಯಾಂಟ್ಸನ್ನು ತಗೊಂಡು, ಬೀಜಗಳನ್ನು ತೊಗೊಂಡು ಕಂಪ್ಲೀಟು ಇಲ್ಲೇನಿದೆ ಅದನ್ನು ನಾವು ಉತ್ತಿದ್ವು, ರೋಟ್ರಿ ಮಾಡಿಸ್ಬಿಟ್ಟು ಉತ್ತಿದ್ವು ಅವಾಗ. ಸಿ ಆಬ್ವಿಯಸ್ಲಿ ಮ್ಯಾನ್ಯುಯಲಿ ಸ್ವಲ್ಪ ಕಷ್ಟ ಆಗಿತ್ತು. ಸೊ ಈ ಥರ ನಾವು almost we spend 1 year and 3 to 4 cycles ಮಾಡಿದ್ದೀವಿ ನಾವು.
ಮಾಡಿ ಎವ್ರಿ 3 ಮಂತ್ಸ್
ಅದನ್ನು ಮಾಡೋದು ಗ್ರೀನ್ ಮಲ್ಚಿಂಗ್ ಮಾಡೋದು, ಗ್ರೀನ್ ಮಲ್ಚಿಂಗ್ ಮಾಡೋದು, ಭೂಮಿಗೆ ಸೇರಿಸೋದು, ಮತ್ತು ಅದು ಭೂಮಿಗೆ ಸೇರಿಸೋಷ್ಟೊತ್ತಿಗೆ ಮತ್ತೆ ಎರಚೋದು, ಮತ್ತೆ ಭೂಮಿಗೆ ಸೇರಿಸೋದು.
ಸರ್.
ಇದು ನೋಡಿದವರೆಲ್ಲ ಒಂಥರ ಇದೇನು ಹುಚ್ಚರು ಇವರು, ಏನೋ ಬೆಳೆ ಬೆಳೆಯೋದು ಬಿಟ್ಬಿಟ್ಟು ಇದೇನೋ ಮಾಡಿ ಮಾಡಿ ಉತ್ತುತ್ತಾ ಇದ್ದಾರೆ ಅಂತ. ಒಂದು ಸಲ ನಾವು ಹಂಗೆ ಮಾಡಿರೋದ್ರಿಂದ ಟನ್ಸ್ ಆಫ್ ಟನ್ಗಟ್ಟಲೆ ನಮಗೆ ಹಸಿರೆಲೆ ಗೊಬ್ಬರ ಭೂಮಿಗೆ ಸೇರುತ್ತೆ. ಸೊ ಆ ಥರ ನಾವು ಒಂದು 3 ಸಲ ಮಾಡಿದ್ದೀವಿ. ಅದು ಫಸ್ಟ್ ಆ್ಯಕ್ಟಿವಿಟಿ ಮಾಡಿದ್ದು. ಆವಾಗ ನಮ್ಮ ಭೂಮಿನಲ್ಲಿ ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ ಇದನ್ನು ನಮಗೆ ನಾರಾಯಣ ರೆಡ್ಡಿ ಅವರು ಹೇಳ್ಕೊಟ್ಟಿದ್ರು. ಅದನ್ನು ಹಾಗೆ ಮಾಡಿದ್ವು. ಅದಾದ್ರ ಮೇಲೆ ನಾವು ಪ್ಲಾಂಟೇಷನ್ ಸ್ಟಾರ್ಟ್ ಮಾಡಿದ್ದು.
2020ಯಲ್ಲಿ ಭೂಮಿ ತೊಗೊಂಡ್ರಿ.
ಹಾಂ, ಒನ್ನ
2020 1 ಆಗಸ್ಟಲ್ಲಿ ತೊಗೊಂಡ್ವಿ. ಆಗಸ್ಟಲ್ಲಿ ಫೆನ್ಸಿಂಗ್ ಗಿನ್ಸಿಂಗ್ ಆಯಿತು. ಇಲ್ಲಿ ಬಂದು ಸ್ಪೆಂಡ್ ಮಾಡೋಕ್ಕೆ ಸ್ವಲ್ಪ ಮನೆ ಚಿಕ್ಕದಾಗಿ ಮನೆ ಥರ ಎಲ್ಲ ಕಟ್ಕೊಂಡ್ವಿ. ಪ್ಯಾರ್ಲಲ್ಲಿ ನಾವೇನು ಮಾಡಿದ್ವಿ, ಈ ಗ್ರೀನ್ ಮಲ್ಚಿಂಗ್ ಭೂಮಿ ರೆಡಿ ಮಾಡ್ಕೊಂಡು ಶುರು ಮಾಡಿದ್ವಿ. ನೆಕ್ಸ್ಟ್ 2022 ಜೂನ್ವರೆಗೂ one entire year, August previous ಇಯರಿಂದ entire year full soil preparation ಹೊರಟಾಯಿತು. ನಮಗೇನು ಗೊತ್ತಾ, ಪ್ರೆಷರ್ ಇರಲಿಲ್ಲ. ನಾವು ಅಂದ್ಕೊಂಡಿದ್ದ ರೀತಿಯಲ್ಲೇ ಮಾಡಬೇಕು ಅನ್ನೋದು ಐಡಿಯಾ ಇತ್ತು. ಸೊ ಅದಕ್ಕೆ ಆ ಟೈಮ್ ಕೊಟ್ವಿ ನಾವು ಬೇಸಿಕಲಿ. ಅದಾದಮೇಲೆ ನೆಕ್ಸ್ಟ್ 2022 ಜೂನಲ್ಲಿ ಪ್ಲ್ಯಾಂಟ್ ಮಾಡಿದ್ದು. ಆಲ್ಮೋಸ್ಟ್ 2 years 8 months ಆಗಿದೆ. ಇಲ್ಲಿ ನೀವು ಯಾವುದೇ ಗಿಡ ನೋಡಿದ್ರೂ ಮೋಸ್ಟ್ ಆಫ್ the ಗಿಡಗಳು 2 ವರ್ಷ 8 ತಿಂಗಳ ಗಿಡಗಳು. ಹೌದು,
ಥಿಯರಿ ನಾಲೆಡ್ಜ್ ತೊಗೊಂಡಿದ್ವು.
ಇಲ್ಲಿಗೆ ಬಂದು ಪ್ರಾಕ್ಟಿಕಲ್ ಆಗಿ ಶುರು.
ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಮಾಡಿದ್ರು.
ಝೀರೋ ಪ್ರಾಕ್ಟಿಕಲ್ ನಾಲೆಡ್ಜು, ಥಿಯರಿಟಿಕಲ್ ನಾಲೆಡ್ಜ್ ಇದೆ ಅಂತ ಅಂದ್ಕೊಂಡಿದ್ವಿ.
ಹಾಂ,
ಪ್ರಾಕ್ಟಿಕಲ್ ನಾಲೆಡ್ಜ್ ಇಂಪ್ಲಿಮೆಂಟ್ ಮಾಡೋಕ್ಕೋದು ಅದು ಸ್ವಲ್ಪ ಕಲಿಸ್ತು ನಮಗೆ. ಸೊ ಆ ಥಿಯರಿಟಿಕಲ್ ನಾಲೆಡ್ಜ್ ಇಂಪ್ರೂವ್ ಆಯಿತು ವಿತ್ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸು.
ಆಮೇಲೆ ನಾವು ಅಪ್ಪ ಎಲ್ಲ ಮಾಡೋದನ್ನ ನೋಡ್ತಾ ಇದ್ವಲ್ಲ, ನಮ್ಮಪ್ಪ ಎಲ್ಲ ಹಾರ್ಡ್ ಕೋರ್ ರೈತರು, ಹಾರ್ಡ್ ಕೋರ್ ರೈತರು ಅವರೆಲ್ಲ.
ಎಷ್ಟೊಂದು ಮಿಸ್ಟೇಕ್ಸು ಆಯಿತು. ಹೌದು ಹೌದು,
ಸೊ ಬೆಳಗಿಂದ ರಾತ್ರಿವರೆಗೂ ಜಮೀನಲ್ಲೇ ಇದ್ದು ಕೆಲಸ ಮಾಡ್ತಿದ್ದಂಥವ್ರು. ಅವರಿಂದನೂ ಎಲ್ಲ ಸ್ವಲ್ಪ ನೋಡಿದ್ವು, ಬಟ್ ನಾವು ಮಾಡಿರಲಿಲ್ಲ. ನಾನು ಅಣ್ಣ ಪರ್ಸ್ನಲಿ ಮಾಡಿರಲಿಲ್ಲ.
ಮಾಡಿರಲಿಲ್ಲ.
ಇದು ಫಸ್ಟು ಎಕ್ಸ್ಪೆರಿಮೆಂಟ್ ಗ್ರೌಂಡ್ ನಮಗೆ.
ರೆಡ್ ಸಾಯಿಲಲ್ಲಿ ಹೇಳ್ತಾರೆ ಸ್ವಲ್ಪ ಮೆಗ್ನೀಷಿಯಮ್ ಐಟಮ್ ಜಾಸ್ತಿ ಇರುತ್ತೆ ಅಂತ. ಮತ್ತು ನೀರು
ಹಿಡಿದಿಟ್ಕೊಳೋ ಕೆಪಾಸಿಟಿ.
ಕರೆಕ್ಟಾಗಿ ಹಿಡಿದಿಟ್ಟು ತುಂಬಾ ಬೇಕಾಗಲ್ಲ, ತುಂಬ ಕಮ್ಮಿನೂ ಸಹ.
ಹ್ಞೂ,
ಈಗ ಫಾರ್ ಎಕ್ಸಾಂಪಲ್ಲು ಈ ಬ್ಲಾಕ್ ಸಾಯಿಲ್ಗಾದರೆ ನೀರು ಜಾಸ್ತಿ ಬೇಕು, ಬ್ಲಾಕ್ ಸಾಯಿಲ್ ಎನ್ರಿಚ್ ಇರುತ್ತೆ, ನೀರು ಜಾಸ್ತಿ ಬೇಕು ಅಂತ. ಇದು ಅಗೇನು ನಾವು ಥಿಯರಿಟಿಕಲ್ ಆಗಿ ತಿಳ್ಕೊಂಡಿರೋದು, ನಾವು ಎಷ್ಟು ಇದನ್ನು ಎಷ್ಟು ಬೇರೆ ಮಣ್ಣಿಲ್ಲ ನಮ್ಮ ಹತ್ರ ಕಂಪೇರ್ ಮಾಡೋಕ್ಕೆ. ಬಟ್ ರೆಡ್ ಸಾಯಿಲಲ್ಲಿ ಯೂಶ್ವಲಿ ಹಳೆ ಕಾಲದಿಂದ ಹೇಳ್ಕೊಂಡು ಕೆಂಪು ಮಣ್ಣು ಅಂದರೆ ಒಳ್ಳೆಯದು, ಅಲ್ಲಿ ಬೇಕಾದ ಖನಿಜಾಂಶಗಳು
ಹೇಳ್ತಿದ್ರಲ್ಲ, ಮಣ್ಣು ಅಂದರೆ ಕುಂಕುಮ ಇದ್ದಂಗಿದೆ ಅಂತಿರ್ತಾರಲ್ಲ ಹಿಂದಿನ ಕಾಲದಲ್ಲಿ.
ಇರಬೇಕು ಅಂತ ಹೇಳ್ತಾರಲ್ಲ. ಹಾಂ,
ಆ್ಯಂಡ್ ಕೋಇನ್ಸಿಡೆಂಟಲ್ಲಿ ಏನಾಯಿತು, ಈ ಸರೌಂಡಿಂಗಲ್ಲಿ ಎಲ್ಲ ರೆಡ್ ಸಾಯಿಲ್ ಇರೋದು.
ರೆಡ್ ಸಾಯಿಲ್ ಹೌದು,
ಈ ಎಂಟೈರ್ ಸರೌಂಡಿಂಗ್ ರೆಡ್ ಸಾಯಿಲು. ನಮಗೆ ಅಂದರೆ ಬೇರೆ ಹುಡ್ಕಂಥ ಆಪ್ಷನ್ನೂ ಇರಲಿಲ್ಲ, ಇದ್ದಿದ್ದೇ ರೆಡ್ ಸಾಯಿಲು. ಸೊ ಬೇಕಾಗಿದ್ದು ಅದೇ, ವೈದ್ಯ ಹೇಳಿದ್ದು ಅದೇ, ರೋಗಿ ಬಯಸಿದ್ದು ಅದೇ ಅಂತಾರಲ್ಲ, ಅದೇ ಥರ ನಮ್ಗೆ ರೆಡ್ ಸಾಯಿಲೇ ಸಿಕ್ತು ಕೂಡ.
ರೋಗಿ ಬಯಸಿದ್ದದೇ ವೈದ್ಯ ಹೇಳಿದ್ದದೇ. ಈಗ ನಮಗೆ 2 ಆಸ್ಪೆಕ್ಟು ಸರ್. ಇವಾಗ ಒಂದು ನಮಗೆ ಆರೋಗ್ಯ ದೃಷ್ಟಿಯಿಂದ ನಾವು ಹೋಗಿ ಕೆಲಸ ಮಾಡಬೇಕು. ಸಿಟಿ ಲೈಫಲ್ಲಿ ಮೆಂಟಲಿ ಫಿಸಿಕಲಿ ಎಲ್ಲ ಸ್ಟ್ರೈನ್ ಆಗಿರುತ್ತೆ ಬಾಡಿಗೆ. ರೆಜ್ಯುನೇಟ್ ಮಾಡಬೇಕು ಅಂದರೆ ಕೃಷಿ is the best thing, ಆಯಿತಾ. ಬಿಸಿಲು ಬೀಳುತ್ತೆ, ಬೆವರು ಬೀಳುತ್ತೆ, ಮಾಡಬೇಕು. ಆಮೇಲೆ ಮಕ್ಕಳುಗಳಿಗೆ ಆ ಟಚ್ ಕೊಡಬೇಕು. ಇವಾಗ ನೆಕ್ಸ್ಟ್ ಜನ್ರೇಷನ್ಗೆ ಅದರದ್ದು ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಕೃಷಿದ್ರು ಆದ್ಯತೆಗಳು, ಇಂಪಾರ್ಟೆನ್ಸ್ ಎಲ್ಲ. ಸೊ ಊರಲ್ಲಿ ಇದ್ಬಿಟ್ಟು ಮಾಡೋದು ಕಷ್ಟ ಆಗ್ತಿತ್ತು, ಯಾಕೆಂದರೆ ಒಂದು 7 ಅವರ್ಸ್ ಜರ್ನಿನೇ ಆಗೋದು ನಮ್ಮ ಬೆಂಗಳೂರಿಂದ ಊರಿಗೆ ಹೋಗ್ಬೇಕು ಅಂದರೆ. ಇಲ್ಲಿ ನಮ್ಗೆ 1.5 hour journey. So near by ಹುಡುಕ್ತಾ ಇದ್ವಿ ಒಂದು. ಆಮೇಲೆ ಮಲೆನಾಡಲ್ಲಿ ಮಳೆ ಇರುತ್ತೆ, ಮತ್ತು ಮಂಗಗಳು, ಪ್ರಾಣಿ ಪಕ್ಷಿಗಳ ಕಾಟ ಜಾಸ್ತಿ ಇರುತ್ತೆ. ನೀವೇನಾದರೂ ಬೆಳಿತೀವಿ ಅಂದರೆ ಬೆಳಿಬೋದು, ಸೊ ತಿನ್ಕೊಂಡು ಹೋಗ್ತವೆ, but at the same time ನಮಗೆ ಸಿಗಲ್ಲ. ಆ್ಯಂಡ್ ಮಳೆ ಜಾಸ್ತಿ ಇರುತ್ತೆ. ಆಮೇಲೆ ಅಲ್ಲಿದು ಮಣ್ಣಿನ ಇಂಗ್ರೀಡಿಯೆಂಟ್ಸೇ ಬೇರೆ, ಮತ್ತು ಅಲ್ಲಿ ಬಿಸಿಲು ಬೇರೆ ಥರನೇ ಇರುತ್ತೆ, ಮತ್ತು ಹೆವಿ ನೀರು ಬಂದು ಬಂದು ಮೇಲ್ಗಡೆ ಟಾಪ್ ಸಾಯಿಲೆಲ್ಲ ಎರೋಷನ್ ಆಗಿರುತ್ತೆ.
ಸವಕಳಿ ಅಂತ ಹೇಳ್ತಾರಲ್ಲ ಅದಾಗಿರುತ್ತೆ. ಸೊ ಇಲ್ಲಿ ಥರ ಫ್ಲಾಟ್ ಲ್ಯಾಂಡ್ ಇರಲ್ಲ. ಸೊ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಜಿಯೋಗ್ರಫಿಕಲ್ ಇದು. ಮತ್ತು ಇಲ್ಲಿ ಎಲ್ಲ ಥರದ್ದು ಪ್ಲಾಂಟೇಶನ್ಸ್, ಹಣ್ಣಿಂದಾಗಿರ್ಬೋದು, ಗ್ರೈನ್ಸ್ ಆಗಿರ್ಬೋದು, ಆಮೇಲೆ ಈ ಥರ ಕಮರ್ಷಿಯಲ್ ಕ್ರಾಪ್ಸ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಆ್ಯಪಲ್ ಇದೆ, ಏಲಕ್ಕಿ ಇದೆ, ಲವಂಗ, ಚಕ್ಕೆ, ಅಂದರೆ ಇವೆಲ್ಲ ಸ್ಪೈಸಸ್ಸು, ಹಣ್ಣುಗಳು, ವೆರೈಟೀಸ್ ಆಫ್ ಹಣ್ಣುಗಳಿದೆ. ಆಮೇಲೆ ಗ್ರೈನ್ಸು, ರಾಗಿ ಹಾಕಿದ್ವಿ, ಹುರುಳಿ ಹಾಕಿದ್ವಿ, ತೊಗರಿ ಹಾಕಿದ್ವಿ, ಭತ್ತ, ರಾಜಮುಡಿ ಭತ್ತ ಎಲ್ಲ ಇದು ಬರುತ್ತೆ. ಮತ್ತು ಈ ಥರ ಅಡಿಕೆ, ಬಾಳೆ, ತೆಂಗು, ಈ ಬೇಕಾಗಿರೋ ಅಡುಗೆಗೆ ಬೇಕಾಗಿರೋ ಇದೆಲ್ಲ ಎಲ್ಲ ವೆರೈಟೀಸ್ ಆಫ್ ಬೆಳೆಯೋಕ್ಕೂ ಅನುಕೂಲ ಆಗಿದೆ ಅಂತ ನಮ್ಮ
ಆಮೇಲೆ ಅಲ್ಲಿ ಜಾಗ್ರಫಿಕಲಿ ತುಂಬ ಗುಡ್ಡ ಪ್ರದೇಶ. ಸೊ ಬೇಸಿಗೆನಲ್ಲಿ ಏನಾಗುತ್ತೆ, ನೀರಿರಲ್ಲ, ಎಲ್ಲ ಇಳ್ಕೊಂಡು ಹೊಟ್ಟೋಗಿರುತ್ತೆ. ಸೊ ಮಳೆಗಾಲದಲ್ಲಿ ಹೆವಿ ಮಳೆ, ಹೆವಿ ಮಳೆ ಅಂದರೆ ನಿಮ್ಗೆ ಆಲ್ಮೋಸ್ಟ್ 3 ತಿಂಗಳು ನಿಮ್ಮ ಮನೆಯಿಂದನೂ ಆಚೆ ಹೋಗೋಕ್ಕಾಗಲ್ಲ, ಅಷ್ಟು ಮಳೆ. ಸೊ ಅದಕ್ಕೋಸ್ಕರ ನೋಡಿ, ನೀವು ಇಡೀ ಮಲೆನಾಡಲ್ಲಿ ಅಲ್ಲೂ ಕೆಲವರು ಸಾಧನೆ ಮಾಡಿದವರು ಇದ್ದಾರೆ, ಬಟ್ ಆದರೂ ಓವರಾಲ್ ನೀವು ಮಲೆನಾಡು ನೋಡಿದಾಗ ಕೆಲವು ಸೀಮಿತವಾದಂಥದ್ದು ಮಾತ್ರ ಬೆಳೀತಿದ್ದಾರೆ.
ಹೌದು,
ಅಡಿಕೆ ಆಗಿರ್ಬೋದು, ಕಾಳು ಮೆಣಸಾಗಿರ್ಬೋದು ಅಥವಾ ಏಲಕ್ಕಿ ಅಂತ. ಸೊ ಡೈವರ್ಸಿಫೈಡ್ ಆಗಿ ಬೆಳೆಯೋದು ಕಮ್ಮಿ ಅಲ್ಲಿ. ಸೊ ಪ್ರಾಣಿಯಿಂದ ಉಪಟಳಗಳಿರ್ಬೋದು ಅಥವಾ ಜಾಗ್ರಫಿಕಲ್ ಲೊಕೇಶನ್ ಆಗಿರ್ಬೋದು, ಎರಡು ಮಿಶ್ರಿತವಾಗಿ ಆ ಥರ ಬಂದಿದೆ ಅಲ್ಲಿ. ಸೊ ನಮ್ಮ ಇಂಟೆನ್ಷನ್ ಏನಿದ್ದಿದ್ದು ಅಂದರೆ, ನಾವು ಅವಲೇ ಮಾತಾಡ್ತಾ ಇದ್ವಲ್ಲ ಅದೇ ಥರ ಒಂದು ನಮ್ಮದೇ ಆದಂಥ ಸೆಲ್ಫ್ ಸಸ್ಟೈನಬಲ್ ಎಕೋಸಿಸ್ಟಮ್ ಕ್ರಿಯೇಟ್ ಮಾಡಬೇಕು. ನಾವು ನಾಳೆ ನಮ್ಮ ಮನೆಗೆ ಒಂದು ಅಡುಗೆ ಮಾಡೋದಕ್ಕೆ ಎಣ್ಣೆ ಸಹಿತ ನಾವು ಆಚೆಯಿಂದ ತರಬಾರ್ದು. ಇಲ್ಲೇ ಕಡಲೆಕಾಳು ಬೆಳಿಬೇಕು, ಸೂರ್ಯಕಾಂತಿ ಬೆಳಿಬೇಕು, ಇಲ್ಲೇ ಗಾಣಕ್ಕೆ ಹೋಗ್ಬಿಟ್ಟು ಎಣ್ಣೆ ಮಾಡ್ಕೊಂಬರ್ಬೇಕು. ಅಕ್ಕಿ ಬೆಳಿಬೇಕು, ರಾಗಿ ಬೆಳಿಬೇಕು, ಅದನ್ನು ಇಲ್ಲೇ ಯೂಸ್ ಮಾಡಬೇಕು. ಬೇಳೆಕಾಳು ಎಲ್ಲದನ್ನೂ ಇಲ್ಲೇ ಮಾಡಬೇಕು. ಸೊ ಆಲ್ಮೋಸ್ಟ್ ಉಪ್ಪು, ಬೆಂಕಿಪಟ್ಟಣ ಆ ಥರ ಈ ಥರದ್ದು ಬಿಟ್ಟರೆ ತೆಂಗಿನಕಾಯಿಯಿಂದ ಹಿಡಿದ್ಬಿಟ್ಟು A to Z ಇಲ್ಲೇ ಮಾಡ್ಕೊಬೇಕು.
ತೆಂಗಿನಕಾಯಿ
ಹಸು ಇದೆ ನಮ್ದು ಹೇಗೂ, ಅದರಿಂದ ಸೋಲಾರ್ ಆಗುತ್ತೆ, I mean gobar gas ಆಗುತ್ತೆ. ಸೋಲಾರ್ ಮಾಡ್ಕೊಂಬಿಟ್ಟು ನಾವು ಕರೆಂಟು ಏನೇನು ಬೇಕೋ ವ್ಯವಸ್ಥೆ ಮಾಡ್ಕೊಬೋದು. ಸೊ ಓವರಾಲ್ ಇದೊಂಥರ ಸೆಲ್ಫ್ ಸಸ್ಟೈನಬಲ್ ಇಕೋಸಿಸ್ಟಮ್ ಮಾಡ್ಕೊಬೋದು ಅಂತ ನಮ್ಮ ಪ್ಲಾನ್ ಇದ್ದಿದ್ದು. ಸೊ ಹಾಗಾಗಿ ಹೋಗ್ಬಿಟ್ಟು ಊರು ಇಷ್ಟು ಸೀಮಿತ ಅಲ್ಲ ಅನ್ನಿಸ್ತು ನಮಗೆ. ಸೊ ಇದು ಅದಕ್ಕೆಲ್ಲ ಥರದ್ರಂತನೂ ಸಪೋರ್ಟ್ ಮಾಡೋಂಥದ್ದು ಜಾಗ ಅಥವಾ ಪ್ರದೇಶ ಒಂಥರ.
ಪ್ಲಸ್ ನಾವು ನಾರಾಯಣ್ ರೆಡ್ಡಿ ಸರ್ ಹತ್ರ ಒಂದು ಟ್ರೈನಿಂಗ್, ಇನ್ಹೌಸ್ ಟ್ರೈನಿಂಗ್ ಹೋದಾಗ ಅವ್ರು ಒಂದು ಮಾತು ಹೇಳಿದ್ರು, ತುಂಬ ಇಂಪ್ರೆಸ್ ಆಯಿತು ಸರ್ ನನಗೆ. ಅವರು ಒಂದು ಯಾವುದೋ ಒಂದು ಹಣ್ಣು ಕಿತ್ಕೊಂಡು ತಿಂದು ತಗೊಳ್ಳಿ ಅಂತ ಕೊಟ್ಟರು. ನೋಡಿ, ನಾನು ಈ ಕ್ಷಣದಲ್ಲಿ ಹಣ್ಣು ಕಿತ್ತಿದ್ದೀನಿ, ನೆಕ್ಸ್ಟ್ ಸೆಕೆಂಡು ನಾನು ಬಾಯಲ್ಲಿ ತಿಂತಾ ಇದ್ದೀನಿ. ಈ ಲಕ್ಸುರಿ ಇಂಡಿಯನ್ ಪ್ರೆಸಿಡೆಂಟ್ಗೂ ಇರಲ್ಲ, ಪ್ರೈಮ್ ಮಿನಿಸ್ಟರ್ಗೂ ಇರಲ್ಲ. ಬೇಸಿಕಲಿ ಅಂಥ ಟಾಪ್ ಇದ್ರು ಅಂದರೆ ಇದು ರೈತಂಗಿರೋದು ವರ, ಅವನಿಗೆ ವಿಸ್ಡಮ್.
ಹಾಂ ಹೌದು. ವಿಸ್ಡಮ್ ವಿಸ್ಡಮ್.
ಅದನ್ನು ಭಾಳ ಇಷ್ಟ ಆಯ್ತು. ಹೌದಲ್ವಾ, ಹಣ್ಣು ಬೆಳೆದ್ರೆ ಈಗ ನಾಳೆ ದಿವಸ ನಾವೇ ಹಣ್ಣು ಮಕ್ಕಳು ಎಲ್ಲರಿಗೂ ಇಷ್ಟ, ನಮಗೂ ಇಷ್ಟ. ಓ ಕಿತ್ಕೋ ತಿನ್ನು, ತೊಳ್ಕೊಳೋದು ಬೇಡ, ಒರೆಸ್ಕೊಳೋದು ಬೇಡ ಅಷ್ಟು. ಯಾಕೆ? Because ನಮಗೆ ಗೊತ್ತಿರುತ್ತೆ ನಾವೇ ಬೆಳೆದಿರೋದು, ಕ್ಲೀನಾಗಿ ಬೆಳೆದಿರೋದು ಅಂತ. ಆ ಒಂದು ಕಾನ್ಸೆಪ್ಟು ಅಂದರೆ ಹ್ಯೂಮನ್ದು ನೇಚರ್ ಅಲ್ಲ ಅದು, ಏನಾದರೂ ತಿನ್ನೋದು, ಫ್ಯಾನ್ಸಿ ನಾಲಿಗೆ ಖುಷಿ ಕೊಡೋದು, ಅದು ಹ್ಯೂಮನ್ದು ವಿಸ್ಡಮ್ ನೇಚರ್ ಅದು. ಸೊ ಅದು
ಇಲ್ಲಿ ಮಕ್ಕಳೆಲ್ಲ ಬಂದರೆ ಯಾವ್ದು ಏನು ಹಣ್ಣು ಸಿಗುತ್ತೆ ಹಿಂಗೆ ತಗೊಂಡು ಬಾಯಿಗೆ ಹಾಕಂತಾರೆ, ಒರ್ಸ್ಕೊಳೋದು ಇಲ್ಲ. Because we are damn confident. ನಾವು ಏನು ಅದಕ್ಕೆ ನಾವು ಬೇವಿನ ಎಣ್ಣೆ ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಿಲ್ಲ ಇಲ್ಲಿ ಇದಕ್ಕೆ. ಅಲ್ಲೇ ತಗೋ ತಿನ್ನು. <laughs>
ಇದು ಹೊಸದಾಗಿ ಮಾಡಿದ್ದು. ಲಾಸ್ಟ್ ಒಂದು 6 ತಿಂಗಳಿಂದ ನಾವು ಹಾಂ 6 ತಿಂಗಳು.
ಹ್ಞೂ 4 ತಿಂಗಳಾಯ್ತಷ್ಟೇ, 4 ತಿಂಗಳ ಅಂದಾಜಲ್ಲ.
ಸೊ ನಮಗೆ ಇಲ್ಲಿ ಅದೇ ನೀವು ಹೇಳಿದ ಕರೆಕ್ಟು, ನಾವು ಬೆಂಗಳೂರಲ್ಲಿ ಬಂದಾಗ ಹೊಸ ಜಾಗ. ಇಲ್ಲಿ ಯೂಶ್ವಲಿ ನೋಡಿದ್ರೆ ಫೆನ್ಸಿಂಗ್ ಇರಲ್ಲ ಇಲ್ಲಿ ಲೋಕಲ್ ಅವರು.
ಹ್ಞೂ
ನಾವು ಫೆನ್ಸಿಂಗ್ ಯಾಕೆ ಹಾಕೊತೀವಿ ಅಂದರೆ 2 ತಿಂಗಳು, ಒಂದು ನಮ್ಮ ಜಾಗ ನಾಳೆ ದಿವಸ ನಾವಿರಲ್ಲ, ಒತ್ತುವರಿ ಆಗ್ಬೋದು ಅನ್ನೋದೊಂದು ಇದು ಉದ್ದೇಶ. ಪ್ಲಸ್ ನಮ್ಮದು ಬೌಂಡ್ರಿ ಸೆಕ್ಯೂರ್ ಆದಾಗ ನಾವು we want to ensure ಬೇರೆಯವ್ರ ಜಾಗ ನಾವು ಅಕ್ವೈರ್ ಮಾಡ್ಕೊಂಡಿಲ್ಲ ಅನ್ನೋದು ಆಗಲಿ. ಮತ್ತು ಇನ್ನು ಹೊರಗಡೆಯಿಂದ ಏನಾದರೂ ಈಗ ನಾವು ಬಂದಿರ್ತೀವಿ,
ಈಗ ಜನರಲಿ ಇಲ್ಲೆಲ್ಲ ಕುರಿ ಸಾಕ್ತಾ ಇರ್ತಾರಲ್ಲ, ಈಗ ನಾವೇನೋ ಬೆಳೆದಿರ್ತೀವಿ, ಕುರಿಗಳು ಬರ್ತವೆ, ಕುರಿ ತಿಂತವೆ.
ಕುರಿ ಹಸುಗಳೆಲ್ಲ ಇರ್ತವೆ. ಹಾಂ ಹ್ಞೂ
ತಿನ್ನೋ ತಪ್ಪು ಅಂತಲ್ಲ, ನಾವಿಲ್ಲಿ ಇರೋದಿಲ್ಲ ನೋಡ್ಕೊಳಕ್ಕೆ. ಮುಂಚೆ ಎಲ್ಲ ನಾವೇನಾದ್ರು ವೀಕೆಂಡ್ ಮಾತ್ರ ಬರ್ತಾ ಇದ್ದಿದ್ದು. ಸೊ ಹಾಗಾಗಿ ಹೋಗ್ಬಿಟ್ಟು fencing was very much needed.
very much
ನಾವೀಗ ಹೇಳಿದ್ವಲ್ಲ ಗ್ರೀನ್ ಮಲ್ಚಿಂಗ್ ಮಾಡಿದ್ವು ಅಂತ, ಹಾಗೆ ಬಿಟ್ಟರೆ ಅದರ ಕುರಿ ಎಲ್ಲ ತಿನ್ಕೊಂಡು ಹೋಗ್ಬಿಡ್ತೇವೆ ಅದನ್ನು ಫುಲ್ಲು. ಸೊ ಅದಕ್ಕೋಸ್ಕರ ನಮ್ಮದು ಒಂದು ಸೆಕ್ಯೂರ್ ಮಾಡ್ಕೊಳೋದಕ್ಕೆ ಕೂಡ ಮತ್ತು ನಮ್ಮದು ಅನ್ನೋದಕ್ಕೊಂದು ಅಸ್ತಿತ್ವ ಬೇಕಲ್ಲ, ಆ ದೃಷ್ಟಿಯಿಂದ ನಾವು ಫೆನ್ಸಿಂಗ್ ಮಾಡಿಕೊಂಡು I think it is very much important ಅನ್ಕೊತೀನಿ.
almost 2.5-3 lakhs ಖರ್ಚಾಗಿರ್ಬೋದು.
ಹೌದು. ಹಾಂ ಹ್ಞೂ
ಮೇ ಬಿ ಇನ್ನೂ ಕಮ್ಮಿ ಮಾಡ್ಬೋದಿತ್ತು ಅಥವಾ ಇನ್ನೂ ಆಪ್ಟಿಮೈಸ್ ಮಾಡ್ಬೋದಿತ್ತೋ ಗೊತ್ತಿಲ್ಲ. ಬಟ್ ನಮಗೇನಂದರೆ ತೊಗೊಂಡಿದ್ದು ಎಕ್ಸೈಟ್ಮೆಂಟ್ ಇತ್ತು. ಒಂದು ಫೆನ್ಸಿಂಗ್ ಮಾಡಿ ನಾವು R&D ಮಾಡಿದ್ವಿ ಸುಮಾರು ಕಡೆ.
ಹೌದು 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 ಹೌದು.
ಸಿಮೆಂಟ್ ಪೋಲು 8 ಫೀಟ್ ಹಾಕಿದ್ವಿ, ತಂತಿಗಳೆಲ್ಲ ಮೈಕ್ರಾನು ತಂತಿ ಹಾಕ್ಸಿದ್ವಿ.
ಹ್ಞೂ ಮೈಕಾನ್.
ಹಾಂ, ಸೊ ಮಾಡಿದ್ವಿ. ಆಲ್ಮೋಸ್ಟ್ ಆ ಪ್ರೈಸ್ಗೆ ವರ್ಕೌಟ್ ಆಯ್ತು ನಮಗೆ.
ಅದರಲ್ಲೂ ಕರೆಕ್ಟಾಗಿ ಸ್ವಲ್ಪ ಹೋಮ್ವರ್ಕ್ ಮಾಡಿದ್ರೆ ಅದರಲ್ಲೂ ತುಂಬ ಕಲಿಯಂಥದ್ದಿದೆ. ಯಾವ ಥರ ತಂತಿಗಳು ಬೇಕು ನಿಮಗೆ, ಚೈನ್ ಲಿಂಕ್ ಬೇಕಾ ಅಥವಾ ಸ್ಕ್ವೇರ್ ಶೇಪ್ ಬೇಕಾ, ಆ ಥರದ್ದೆಲ್ಲ ಮಾಡ್ಬೋದು. ಬಟ್ ನಮಗೆ ಅವಾಗ ಅಷ್ಟು ಪ್ರಯಾರಿಟಿ ಇರಲಿಲ್ಲ. ನಮಗೆ ಉದ್ದೇಶ ಇದ್ದಿದ್ದು ಒಂದು ಫೆನ್ಸಿಂಗ್ ಆಗ್ಬೇಕಷ್ಟೇ. ಮೇಯ್ನ್ಲಿ ದೊಡ್ಡದು ಹಸು ಮತ್ತು ಕುರಿ ಬರ್ದಿದ್ದಂಥದ್ದು ತಡೆದಿದ್ರೆ ಸಾಕಾಗಿತ್ತು. ಅದಕ್ಕೆ ತಕ್ಕನಾಗಿದ್ದು ಮಾಮೂಲು ತಂತಿ ಬೇಲಿ ನಾವು ಮಾಡಿಸ್ಕೊಂಡ್ವಿ.
ಸ್ವಲ್ಪ ಹಂದಿ ಮೊಲಗಳು ಇದಾವೆ ಇಲ್ಲಿ ಸುತ್ತ ಹೊಳೆ ಏರಿಯಾ ಆಗಿರೋದ್ರಿಂದ ಮೊಲ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು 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 ಹೌದು.
ಇವಾಗ ಸುಮಾರು ಮೊಲ ಎಲ್ಲ ಸಿಗ್ತಾವೆ ನಮಗೆ. ಒಂದು ಸ್ವಲ್ಪ ಮುದ್ದು ಮಾಡಿಬಿಟ್ಟು ಚಿಕ್ಕ ಮರಿಗಳೆಲ್ಲ ಹಾಕಿ ಏನಾದರೂ ಕಳೆ ಕ್ಲೀನ್ ಮಾಡ್ತಾ ಮುದ್ದು ಮಾಡಿ ಬಿಟ್ಬಿಡ್ತೀವಿ ಆಮೇಲೆ ಅಷ್ಟೇ ಬಿಟ್ಟರೆ.
ಮೊನ್ನೆ ಮುಳ್ಳಂದಿ ಇತ್ತು ಇಲ್ಲೇ.
ಇಲ್ಲ ಮುಂದೆ ಈಗಲೂ ಇದೆ ಮೋಸ್ಟ್ಲಿ ಅಲ್ಲಿ
ಸೊ ಮೋಸ್ಟ್ಲಿ ಇರ್ಬೋದಲ್ಲ ಎಲ್ಲರೂ. <laughs>
ಇದೆ.
ನಂತರ ಈ ಮನೆ ಒಂದು
ಹಾಂ, ಮನೆ.
ಹಾಂ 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 ನಂತರ ಈ ಮನೆ ಬೇಸಿಕಲಿ ಏನಾಗ್ತಿತ್ತು ಗೊತ್ತಾ, ಹೇಳಿದ್ನಲ್ಲ ಬೈಲ್ ಲ್ಯಾಂಡ್ ಇತ್ತು, ಜಾಸ್ತಿ ಮರಗಳಿರಲಿಲ್ಲ ಅಂತ.
ಹಾಂ,
ನಮ್ಗೆ ಇದ್ದಾಗ ಒಂದು ಕೆಲಸ ಜಾಸ್ತಿ ಲೇಟ್ ಆಯಿತು. ಮನೆ ಬೆಂಗಳೂರು ಹೋಗೋದು ಬದಲು ಒಂದು ನಾಳೆ ಇದ್ಬಿಟ್ಟು ಮಾಡೋಣ ಅಂದರೆ ಒಂದು ಪ್ಲೇಸ್ ಬೇಕಾಗಿತ್ತು. ನಾವು ಸ್ಟಾರ್ಟಿಂಗ್ ಲೇಬರ್ ಮನೆ ಥರ ಒಂದು ಕಟ್ಟಿದ್ವಿ, ಲೇಬರು ಪ್ಲಸ್ ನಮ್ಮದೊಂದು ಗೆಸ್ಟ್ ರೂಮ್ ಥರ ಕಟ್ಟಿದ್ವಿ. ಸೊ ಇದು ಮನೆ ಫಿಕ್ಸ್ ಆಯಿತು.
ಯಾಕಂದರೆ ಫ್ಯಾಮಿಲಿ ಎಲ್ಲ ಬರ್ತಿದ್ವಲ್ಲ, ಸೊ ನಮಗೆ ಸ್ಯಾಟರ್ಡೆ ಸಂಡೇ 2 ದಿನವೂ ಕೆಲಸ ಮಾಡಿಸ್ಬೇಕು ಅಂದರೆ ಉಳಿಯೋದಕ್ಕೆ ಬೇಕೇ ಬೇಕಾಗಿತ್ತು ಸಹಜವಾಗಿ.
ಬೇಕೇ ಬೇಕು.
ಸೊ ಅದಕ್ಕೆ ಒಂದು ಬೇಸಿಕ್ ಥರ ಕಟ್ಟಿರೋದು ಹಂಚಿಂದು, ಅದು ಏನು ಲಕ್ಸುರಿ ಏನೂ ಮಾಡಿಲ್ಲ ನಾವು.
ಸೊ ಅದಾದಮೇಲೆ ನೆಕ್ಸ್ಟು ನಾವು ಶುರು ಮಾಡ್ಕೊಂಡಿದ್ದು ಪ್ಯಾರ್ಲಲ್ಲಿನೇ ಈ ಫೆನ್ಸಿಂಗ್ ಆದಮೇಲೆ ಸ್ಟಾರ್ಟಿಂಗ್ ನಾನು ಹೇಳಿದ ಭೂಮಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಯಿತು. ಅದಾಗಿ ಮನೆ ಒಂದು 6 ತಿಂಗಳು ಭೂಮಿ ಪ್ರಿಪ್ರೇಷನ್ ಒಂದು 1 ಇಯರ್ ಟಿಲ್ ನಾವು ಅದಾಗಿ ಭೂಮಿ ಶುರು ಆಯಿತು. ಭೂಮಿ ಅವಾಗ ಜಾಸ್ತಿ ಬೆಳೆಗಳೆಲ್ಲ ಬರೋಕ್ಕೆ ಶುರು ಆದವಲ್ಲ, ಆವಾಗ ಅನ್ನಿಸ್ತು ಅಲ್ಲ ಈಗ ಗೊಬ್ಬರ ಎಲ್ಲ ಹೊರಗಡೆ ತರ್ಸಾಕ್ತಿದ್ದೀವಿ, ಲೋಡ್ಗೆ ಇಷ್ಟಿಷ್ಟು ಸಾವಿರ ಕೊಟ್ಟು ಹಾಕ್ತಿದ್ದೀವಿ, ಆಮೇಲೆ ನಮಗೆ ಬೇಕಾಗಿರೋ ಕ್ವಾಲಿಟಿ ಇರಲ್ಲ.
ಹಾಂ ಹ್ಞೂ
ಅವರು ಸೋಪಿಂದು ಕವರಲ್ಲಿ ಹಾಕಿರ್ತಾರೆ, ಆಮೇಲೆ ಶಾಂಪೂ ಏನೋ ಸ್ಯಾಚೆಟ್ಗಳು ಅಲ್ಲಿ ಹಾಕಿರ್ತಾರೆ, ಮಿಕ್ಸ್ ಆಗಿರುತ್ತೆ ಎಲ್ಲ. ಉತ್ಕೃಷ್ಟವಾದ ಗೊಬ್ಬರ ಬೇಕಲ್ಲ ಸರಿ, ಇದಕ್ಕೆ ಅದಕ್ಕೆ ಹೇಳ್ತಾರಲ್ಲ ಕೃಷಿ.
ಅದಣ್ಣ, ನಾವು ಅವತ್ತು ಹೋದಾಗ ನಾವು ಕಾಮನ್ ಅಬ್ಸರ್ವೇಷನ್ ನೋಡಿ ತುಂಬ ಇಂಪಾರ್ಟೆಂಟು, ಎಸ್ಪೆಷಲಿ ಎಲ್ಲ ಬಯಲುಸೀಮೆ ಜಾಗದಲ್ಲಿಗೂ ಗೊಬ್ಬರನ ನೀವು ಸುಮ್ಮನೆ ದಾರಿಲಿ ಹೋಗ್ತಾ ನೋಡಿ ಎಲ್ಲ ಬಿಸಿಲಿಗೆ ಹಾಕ್ತಾರೆ ಅದನ್ನು.
ಹಾಂ, ಬಿಸಿಲು
ಅದು ಬಿಗ್ಗೆಸ್ಟ್ ಮಿಸ್ಟೇಕು. ಆ ಗೊಬ್ಬರದಲ್ಲಿ ಏನು ಸತ್ವನೇ ಇರಲ್ಲ, ಎಲ್ಲ ತೊಗೊಂಡೋಗು ಗೊಬ್ಬರ ಬಿಸಿಲಿಗೆ ಹಾಕು.
ಕರೆಕ್ಟ್.
ಈ ಸ್ಯಾಚೆಟ್ಟು ಕವರು ಎಲ್ಲನೂ ಹಾಕ್ತಾರೆ, ತಪ್ಪು. ಅದನ್ನು ಹೆಂಗೋ ಒಂದು ಸೆಗ್ರಿಗೇಟ್ ಮಾಡ್ಕೊಬೋದು, ತೆಗಿಬೋದು ನಾವು ಹಾಕಷ್ಟೊತ್ತಿಗೆ ಏನೋ ಮಾಡ್ಬೋದು. ಬಟ್ ಎಲ್ಲ ಬಿಸಿಲಿಗೆ ಎಕ್ಸ್ಪೋಸ್ ಮಾಡಿಬಿಡ್ತಾರೆ ಅದನ್ನು ತೊಗೊಂಡು. ಆ ಗೊಬ್ಬರ ನಾವು ತೊಗೊಂಡೋಗಿ ಹಾಕ್ತೀವಿ, ಅದು ಪ್ರಾಕ್ಟಿಕಲಿ ನಾವು ಅದರಿಂದ ಉಪಯೋಗ ಇಲ್ಲ ಗಿಡಗಳಿಗೆ, ನ್ಯೂಟ್ರಿಷನ್ ಸಿಕ್ಕಲ್ಲ ಒಂದು. ಆಮೇಲೆ ಎರಡನೇದು ಸುಮ್ಮನೆ ದುಡ್ಡು ಕೊಟ್ಟು ತಂದಿರ್ತೀವಿ ಅದು.
ಗೊಬ್ಬರ ಹಾಕಿದೀವಿ ಅಂತ ಒಂದು ಸಮಾಧಾನ ಇರುತ್ತೆ ಬಿಟ್ಟರೆ ಅದರಲ್ಲಿ 100% ಉಪಯೋಗ ಬಂದಿರಲ್ಲ. ಸನ್ಲೈಟಿನ ಸುಮಾರೆಲ್ಲ ಆರ್ಗಾನಿಸಮ್ಸ್ ಎಲ್ಲ ಸತ್ತೋಗಿರುತ್ತೆ, ಅದರದ್ದು ಕಂಟೆಂಟ್ಸ್ ಹೋಗಿರುತ್ತೆ, ಡ್ರೈ ಆಗಿರುತ್ತೆ.
ಹೌದು,
ಸೊ ಆ ರೀಸನ್ಗೆ ನಾವು
ನಾವು ನಮ್ಮದು ಕೊಟ್ಟಿಗೆ ಗೊಬ್ಬರ ಮಾಡಿರೋದು ಗೊಬ್ಬರದ ಗುಂಡಿ ನಾರಾಯಣ ರೆಡ್ಡಿ ಸರ್ ಏನು ಮೆಥಡಾಲಜಿನ ಹೇಳಿದಾರಲ್ಲ ಅದರಲ್ಲೇ ಮಾಡಿ ತಂಪಲ್ಲಿಟ್ಟು ಅದಕ್ಕೆ ಮುಚ್ಚಿಟ್ಟಿದ್ದೀವಿ ಕೂಡ.
ಹೌದು ಕವರ್ ಮಾಡಿ
ಆಮೇಲೆ ನಾವು ಅದನ್ನು ಲೇಯರಿಂಗ್ ಮಾಡ್ತೀವಿ. ನಮ್ಮ ಇದನ್ನು ಗೊಬ್ಬರ ಪ್ರತಿದಿನ ಅದ್ರದ್ದೇನು ಸಗಣಿ ಸಿಗುತ್ತೋ ಅದನ್ನು ತೊಗೊಂಡೋಗಿ ಹಾಕೋದಾಗಲಿ, ಅದ್ರ ಮೇಲೆ ಒಂದು ನಮ್ಮದು ಇದೇನಿದು ಅಗಸೆದು ಎಲೆಗಳು ಹಾಕೋದು, ಬಾಳೆದು ತ್ಯಾಜ್ಯಗಳನ್ನು ಹಾಕೋದು. ಆ ಬಾಳೆ ನಾವು ಕಡ್ದಿದ್ರ ಮೇಲೆ ಆ ಮರದ್ದಿರುತ್ತಲ್ಲ ಅದನ್ನು ಮಾಡಿರ್ತೀವಿ.
ಗೊಬ್ಬರದ ಗಿಡದ್ದು
ಅದರಲ್ಲಿ ಸ್ವಲ್ಪ ಚಾಪ್ ಮಾಡಿ ಹಾಕಿದಾಗ, ಪೀಸ್ ಮಾಡಿ ಹಾಕಿದಾಗ ಅದರಲ್ಲೂ ಪೊಟ್ಯಾಶ್ ಅಂಶ ಇರುತ್ತೆ.
ಚಾಪ್ ಮಾಡಿ ಪೊಟ್ಯಾಷಿಯಂ.
ಅದ್ರ ಮೇಲೆ ಮತ್ತೆ ತೊಗೊಂಡೋಗಿ ಗೊಬ್ಬರ ಹಾಕ್ತೀವಿ, ಅದೇನು ಸಗಣಿ ಹಾಕ್ತೀವಿ. ಅವಾಗ ಲೇಯರ್ ಬೈ ಲೇಯರು ಸ್ಯಾಂಡ್ವಿಚ್ ಆಗುತ್ತೆ. ಸೊ ನಮಗೀಗ ನಾವು ಪ್ರಿಪೇರ್ ಮಾಡಿರೋದು ಅಂತ ನಮಗೆ ಕಾನ್ಫಿಡೆನ್ಸ್ ಇರುತ್ತೆ ಅಲ್ಲಿ. ಸೊ ಅದು ಅದ್ರ ಎಷ್ಟು ಮಟ್ಟಿಗೆ ಅದು ರಿಸಲ್ಟ್ಸ್ ಕೊಡೋದು ಅನ್ನೋದು ನಮಗೆ ಗೊತ್ತಿರುತ್ತೆ. ಆಚೆ ತಂದಿದ್ದಕ್ಕಿಂತ ಇದು ತುಂಬ ಅಡ್ವಾಂಟೇಜು,
ಆಮೇಲೆ ಗೊಬ್ಬರದಲ್ಲಿ ಒಂದು ಸಾಮಾನ್ಯ ಪ್ರಾಬ್ಲಮ್ಮು ಸರ್, ನಾವು ಗೊಬ್ಬರ 15 ಡೇಸ್ ಒನ್ಸು ಮೇಲ್ಗಡೆ ಸೊಪ್ಪು ಹಾಕ್ಬಿಟ್ಟು ನೀರು ಸ್ಪ್ರೇ ಮಾಡ್ತೀವಿ, ಹ್ಯುಮಿಡಿಟಿ ಮೈಂಟೈನ್ ಹಾಕಿ ಮಾಡ್ರೇಟ್ ನೀರು ಸ್ಪ್ರೇ ಮಾಡ್ತೀವಿ. ಮತ್ತೆ 15 ದಿವಸ ಗೊಬ್ಬರ ತುಂಬಿಸ್ತೀವಿ, ಮತ್ತೆ 15 ಇದೆಲ್ಲ ಆಗುತ್ತೆ. ಇನ್ನು ಗೊಬ್ಬರ ಎಷ್ಟು ಉತ್ಕೃಷ್ಟವಾಗಿರುತ್ತೆ ಅಂದರೆ ಅದರಲ್ಲಿ ಎರೆಹುಳ ಹೆಂಗೆ ಸಿಗುತ್ತೆ, ಬೇರೆ ಬೇರೆ ಒಳ್ಳೊಳ್ಳೆ ಹುಳುಗಳು ಸಿಗುತ್ತೆ. ಜೊತೆಗೆ ಬೇರು ಹುಳ ಅಂತ ಹೇಳ್ತಾರಲ್ಲ, ಬೇರು ಹುಳ ಅದೇನು ಅಂಥದ್ದೇನು ತೊಂದರೆ ಮಾಡಲ್ಲ, ಬಟ್ ತುಂಬ ಜಾಸ್ತಿ ಪ್ರಮಾಣದಲ್ಲಿದ್ದಾಗ ಅದು ಬೇರುಗಳನ್ನು ತಿನ್ನೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಆ ಬೇರುಹುಳನೂ ಸುಮಾರು ಜನ ಹೇಳ್ತಾರೆ ಬೇರುಹುಳನೂ ಒಳ್ಳೇದು ಅಂತ, ಸೊ ಕೆಲವಷ್ಟು ಜನ. ಬಟ್ ನಮಗೆ ಬೇರುಹುಳದಿಂದ ಸ್ವಲ್ಪ ಗ್ರೋತು ಕುಂಠಿತ ಆಗಿದ್ದೆ ಜಾಸ್ತಿ.
ಅನಾನುಕೂಲನೇ ಜಾಸ್ತಿ ಆಗಿದೆ.
ಸೊ ನಾವು ಆವಾಗ ಬೇರುಹುಳ ಇನ್ಕ್ರೀಸ್ ಆಗದೆ ಇರೋ ಥರ ಮೆಟ್ರೋಸಿಯಮ್ಮು ಆ ಥರದ್ದೆಲ್ಲ ಸ್ವಲ್ಪ ಶಿಲೀಂಧ್ರ ಪೌಡ್ರ್ ಹಾಕಿ ಆವಾಗವಾಗ ಟ್ರೀಟ್ ಮಾಡ್ತೀವಿ.
ಪೌಡರು ಮೆಟೀರಿಯಲ್
Especially during January, February, March up till ಮೇವರೆಗೂ. ಆ ಟೈಮಲ್ಲಿ ಸ್ವಲ್ಪ ಮೊಟ್ಟೆ ಇಟ್ಟು ಹುಳ ಡೆವಲಪ್ಮೆಂಟ್ ಸೈಕಲು ಆವಾಗ ನಮಗೆ ಅದು ಉತ್ಕೃಷ್ಟವಾದ ಗೊಬ್ಬರ ಇದು. ಅದ್ರದ್ದು ವ್ಯಾಲ್ಯೂ ಅಡಿಷನ್ ಜಾಸ್ತಿ ಆಗಿರುತ್ತೆ ಅದಕ್ಕೆ.
ಜೊತೆಗೆ OWDCನೂ ಕೂಡ ನೀರು ಜೊತೆ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡ್ತೀವಿ. ಸೊ ತುಂಬ ಕಳಿಯಚ್ಚ ಚೆನ್ನಾಗದು.
ವೇಸ್ಟ್ ಡಿಕಂಪೋಸರ್.
ಸರ್, ಈಗ ಸ್ಟಾರ್ಟಿಂಗು ಕೃಷಿ ಮಾಡಬೇಕು ಅಂದರೆ ನಾಟಿ ಹಸುವಿನ ಮಹತ್ವ ಅಷ್ಟೇ ಮುಖ್ಯ.
ಹೌದು ಹೌದು,
ನೀವು ಯಾವಾಗ ನಾಟಿ ಹಸುನ ಪರ್ಚೇಸ್ ಮಾಡೋದು, ಅದು ಹೆಂಗೆ ಶುರು?
ಅದೇ ಈಗ ಅದೇ ನಾವು ಗಿಡ ಜಾಸ್ತಿ ಆಗಿ ಆಯಿತು, ಕೆಮಿಕಲ್ ಹಾಕೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಹೊರಗಡೆಯಿಂದ ಗೊಬ್ಬರ ತೊಗೊಳೋದು ಪಾಕೆಟ್ಗೆ ಹೆವಿ ಆಗುತ್ತೆ, ಲೋಡ್ ಜಾಸ್ತಿ ಆಗುತ್ತೆ. ಅವಾಗ ಏನು ಮಾಡೋದು, ಇಷ್ಟೆಲ್ಲ ಸ್ಪೆಂಡ್ ಮಾಡ್ತೀವಲ್ಲ, ನಮಗೆ ಹಸು ಅಂದರೆ ತುಂಬ ಮುಂಚೆಯಿಂದ ಕ್ರೇಜು, ತುಂಬ ತುಂಬ ಕ್ರೇಜ್ ಹಸು ಅಂದರೆ.
ನಮ್ಮ ತೀರ್ಥಹಳ್ಳಿಲಿ ನಮ್ಮ ಮನೇಲಿ ಒಂದು 19-20 ಹಸು ಇತ್ತು ನಾವು ಚಿಕ್ಕಲ್ಲಿದ್ದಾಗೆಲ್ಲ.
ಹಾಂ, 20 ಹಸು ಇದು ನಮ್ಮ ಅಪ್ಪ ಎಲ್ಲ ನಾವೆಲ್ಲ ಹಸು ಜೊತೆ ಬೆಳೆದವರು. ಇನ್ಫ್ಯಾಕ್ಟ್ ನಮ್ಮ ಅಜ್ಜಿ ಹೆಂಗೆ ಮಾಡೋರು, ಹಾಲು ಕರೆದ್ಬಿಟ್ಟು ಕಾಯಿಸೋದಕ್ಕಿಂತ ಮುಂಚೆ ಮೊಮ್ಮಕ್ಕಳಿಗೆ ಒಂದೊಂದು ಚಿಕ್ಕ ಚಿಕ್ಕ ಲೋಟ ಬಿಸಿ ಬಿಸಿ ಕೆನೆ ಬರೀತ ಹಾಲು ಕೊಡೋರು. ಅದ್ರದ್ದು ಇನ್ನೂ ಟೇಸ್ಟ್ ಬಾಯಲ್ಲಿದೆ. ಸೊ ಆ ಒಂದೆಲ್ಲ ಗೊತ್ತಿರೋದು ಹಸು ನಮ್ಗೆ ಇಷ್ಟ. ಸೊ ಇಷ್ಟ ನಮಗಲ್ದೇನೆ ಭೂಮಿಗಳಿಗೂ ಹೆಲ್ಪ್ ಆಗುತ್ತೆ, ಭೂಮಿ ಗೊಬ್ಬರ ಉತ್ಕೃಷ್ಟ ಸಿಗುತ್ತೆ ಅಂತ. ಈಗ ಒಂದು ಲಾಸ್ಟ್ ಒಂದು 6 ಮಂತ್ಸ್ ಇರ್ಬೋದು, 6 ಇಲ್ಲ ಆಲ್ಮೋಸ್ಟ್ ಹೋದ ಮಾರ್ಚ್ ಏಪ್ರಿಲ್ ಹಾಗೆ ಇವೆರಡು ಹಸುಗಳನ್ನ ಸ್ಟಾರ್ಟಿಂಗ್ ನಾವೇ ಹೋಗಿ ಒಂದಿನ ಸ್ಪೆಂಡ್ ಮಾಡಿ ಜಾತ್ರೆಯಲ್ಲಿ ಶಿವಗಂಗೆ ಸಿದ್ಧಗಂಗೆ ಜಾತ್ರೆಯಲ್ಲಿ ತುಮಕೂರು ಹತ್ರ ತಗೊಂಬಂದ್ವಿ.
ಸಿದ್ಧಗಂಗೆ ಜಾತ್ರೆ ತುಮಕೂರು ಹತ್ರ ದೇವಪ್ಪನೂ ಬಂದಿದ್ದ.
ಹಾಂ, ದೇವಪ್ಪ.
ಇದು ನೋಡಿ.
ಇವಳು ಗಂಗೆ ಹಳ್ಳಿಕಾರ ತಳಿ.
ಹ್ಞೂ, ಬಾ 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 ಬಾ.
ತುಂಬ ಇದು ಆಲ್ಮೋಸ್ಟು
ಎಷ್ಟು ವರ್ಷ ಆಗಿದೆ ಸರ್ ಅದು?
2 years 2 years ಒಂದು
2 years ಆಗಿರ್ಬೋದು, 2-2.5 ವರ್ಷದ್ದು ಇದು ಎರಡಲ್ಲಾಗಿದೆ. ಈಗ ಮೊನ್ನೆ ಇವಳು ಕನ್ಸೀವ್ ಆಗಿದ್ದಾಳೆ, 3 ತಿಂಗಳು ಕರು ಹೊಟ್ಟೆಲಿದೆ ತಾಯಿಗೆ.
ಇಲ್ಲಿ ತಂದು ಎಷ್ಟು ವರ್ಷ ಆಗಿದೆ?
ಇಲ್ಲಿಗೆ ತಂದು ಆಲ್ಮೋಸ್ಟ್ ಒಂದು 10 ತಿಂಗಳಾಯಿತು. ಲಾಸ್ಟ್ ಇಯರ್ ಮಾರ್ಚಲ್ಲಿ ತಂದಿದ್ದು. ಹಾಂ,
ಬಾರಿ.
ಫಸ್ಟು ಎರಡು ಒಟ್ಟಿಗೆ ತೊಗೊಂಬಂದು
ಎರಡು ಒಟ್ಟಿಗೆ ಪೇರಾಗಿ ತಂದ್ವಿ ನಾವು. ಇವಳು ಗಂಗೆ ಅಂತ, ಅವಳು ತುಂಗೆ ಅಂತ ಹೆಸರಿಟ್ಟಿದ್ದೀವಿ. ಇವಳು ಪ್ಯೂರ್ ವೈಟು, ಅವಳು ಸ್ವಲ್ಪ ರೂಪಾಯಿ ಬಣ್ಣ ಅಂತ ಹೇಳ್ತಾರೆ ಅದು. ಇವರಿಬ್ಬರು ಪೇರು, ಬೆಳೆಸಿದ್ದು ಪೇರಾಗೆ ಬೆಳೆಸಿದ್ರು, ನಾವು ಪೇರಾಗೆ ತೊಗೊಂಡ್ವಿ. ಇವ್ರು ತೊಗೊಂಡ್ಮೇಲೆ ನಮ್ಮದು ಈ ಗೊಬ್ಬರ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ಈ ಹಕ್ಕಿಗಳದ್ದು ಜಾಸ್ತಿ, ಯಾಕೆಂದರೆ ಅದರಲ್ಲಿ ಹುಳ ಬರ್ತಾವಲ್ಲ, ಹಕ್ಕಿಗಳು ಜಾಸ್ತಿ ಆಗಿದೆ ನ್ಯಾಚುರಲಿ ನಮಗೆ. ಆಮೇಲೆ ಗೊಬ್ಬರದಿಂದ ನಮಗೆ ಗೊತ್ತಾಗುತ್ತೆ ಭೂಮಿಯಲ್ಲಿ ಡಿಫ್ರೆನ್ಸಿಯೇಷನ್. ನಾವು ಸ್ಪೆಸಿಫಿಕ್ಕಾಗಿ ಕೆಲವು ಗಿಡಗಳಿಗೆ ಹಾಕಿ ಗೊಬ್ಬರ, ಇದ್ರದ್ದು ಗೊಬ್ಬರ ಹಾಕಿ ನೋಡಿದ್ದೀವಿ, ಅದ್ರ ಗ್ರೋತ್ ಹೆಂಗಿದೆ ವರ್ಸಸ್ ಹಾಕಿಲ್ದೇ ಇರೋದು ಗ್ರೋತ್ ಹೆಂಗಿದೆ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ.
ಈಗ ಎರಡು ಸಹ ತುಂಬಿದೆ.
ಎರಡು ಹಸು,
ಎರಡು ಹಸು ತುಂಬಿದೆಯಾ ಸರ್?
ಹೌದೌದು, ಎರಡು.
ಹಾಂ, ಎರಡು ಹಸು ತುಂಬಿದೆ, ಹೌದು, ಎರಡು ತುಂಬಿದೆ, ಹೌದು.
ಫಸ್ಟ್ ಕರು.
ಫಸ್ಟ್ ಕರು, ಇನ್ನೊಂದು ಇವಳಿಗೆ ಮೇ ಬಿ ಆಗಸ್ಟಲ್ಲಿ ಇವಳು ಬರ್ದು ಕೊಡ್ಬೋದು.
ಹಾಂ, ಫಸ್ಟ್ ಕರು. ಹ್ಞೂ
ಆಮೇಲೆ ನೋಡಿ ಸರ್, ಹಸು ಇರೋದ್ರಿಂದ ಗೊಬ್ಬರದ್ದೊಂದು, ಹಾಲ್ದೊಂದು, ಆಮೇಲೆ ನಿಮಗೆ ಫಿಸಿಕಲ್ ಕನೆಕ್ಷನ್ ಇರುತ್ತೆ ಬಿಟ್ಟರೆ ಅದಲ್ಲದೇನೆ ನೀವು ಕೇಳಿರ್ಬೋದು ಯೂಟ್ಯೂಬಲ್ಲಿ ಎಷ್ಟೊಂದು ತಿಳ್ಕೊಂಡಿರೋರು, ಕರು ಹಾಕಿದಾಗ ನೀರಿನ ಚೀಲ ಇರುತ್ತಲ್ಲ, ಆ ನೀರು ಹೈಯೆಸ್ಟ್ ನ್ಯೂಟ್ರಿಷನ್ ವ್ಯಾಲ್ಯೂ ಇರುತ್ತೆ.
ಹ್ಞೂ
ಯಾಕೆಂದರೆ 9 ತಿಂಗಳು ಆ ಕರುಗೆ ಪ್ರೊಟೆಕ್ಷನ್ ಲೇಯರ್ ಕೊಟ್ಟಿರುತ್ತೆ. ಆ ನೀರನ್ನು ತೊಗೊಂಡೋಗಿ ನಾವು ಅದನ್ನು ಅದ್ರ ಜೊತೆ ಅದನ್ನು ಸ್ವಲ್ಪ ಡೈಲ್ಯೂಟ್ ಮಾಡಿ ಅದನ್ನು ಸ್ಪ್ರೇ ಮಾಡೋದ್ರಿಂದ ನಿಮ್ಮ ಗಿಡಗಳಿಗೆ ಹಾಕಿ ಅಥವಾ ಎಲೆಗಳಿಗೆ ಡೈರೆಕ್ಟ್ ಸ್ಪ್ರೇ ಮಾಡೋದ್ರಿಂದ ಟಾಪ್ ಮೋಸ್ಟ್ ಲೆವೆಲ್ ನ್ಯೂಟ್ರಿಷನ್ ಸಿಗುತ್ತೆ.
ಇದು ಕಾಡಸಿದ್ದೇಶ್ವರ ಸ್ವಾಮೀಜಿ ಇದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳಿದ್ದಾರೆ.
ಹೌದು ಹೌದು ಹೌದು.
ಸೊ ಆ ಚೀಲ ಬರುತ್ತಲ್ಲ ಕರು ಹಾಕೋ ಟೈಮಲ್ಲಿ, ಅದನ್ನು ತೊಗೊಂಡು ಅದನ್ನು ನಾವು ಪ್ರೊಕ್ಯೂರ್ ಮಾಡಿ ಅದನ್ನು ನಾವು ಜಮೀನಿಗೆ ಹಾಕೋದ್ರಿಂದ ಹೈಯೆಸ್ಟ್ ನ್ಯೂಟ್ರಿಷನ್ ಅಂದರೆ ಒಂದು ನೆಕ್ಸ್ಟ್ ಲೆವೆಲ್ ನ್ಯೂಟ್ರಿಷನ್ಸ್ ಬರುತ್ತೆ. So because of all those reasons ಇದನ್ನು ಈಗ ತಂದಿರೋದು ನಾವು.